ಪ್ರೀತಿಯ ವೀಕ್ಷಕರೇ, ವಠಾರದ ಸಂಸಾರಗಳು ಅನ್ನೋ ಹೊಸ ಕಥೆಯೊಂದಿಗೆ ಮನೆ ಜವಾಬ್ದಾರಿ, ಸೆಂಟಿಮೆಂಟ್ ಜೊತೆಗೆ ಕಾಮಿಡಿಗಳನ್ನ ಒಳಗೊಂಡ ವಿಡಿಯೋಗಳನ್ನ ಹಾಕ್ತೇನೆ. ವೀಕ್ಷಕರೇ, ಈ ವಠಾರದ ಸಂಸಾರ ಅನ್ನೋ ವಿಡಿಯೋಗಳಲ್ಲಿ ಜಬರ್ದಸ್ತ್ ನಮ್ದು ಜವಾರಿ ಕಾಮಿಡಿ ಸಿಗ್ತೈತಿ. ದಯವಿಟ್ಟು ಎಲ್ಲರೂ ತಪ್ಪದೆ ಈ ವಿಡಿಯೋಗಳನ್ನ ನೋಡ್ರಿ. ಮುಂದೆ ಬರ್ತಾ ಬರ್ತಾ ಬಹಳ ಕಾಮಿಡಿಯಾಗಿ ಅದಾವ ವಿಡಿಯೋಗಳ. ಯಾವ್ದೊಂದು ವಿಡಿಯೋನ ಮಿಸ್ ಮಾಡದೆ ಹಿಂಗ ನೋಡ್ತಾ ಇರ್ರಿ. ಪರವ ಆತನ ಅಡಿಗೆ ಲಕ್ಷ್ಮಕ್ಕ, ನಿಂತ ಅಡಿಗೆ ಮಾಡೋದ್ರಾಗ ಕಾಲ ಹೋಗ್ಯಾವ ಯವ್ವ. ನಾನು ಕಟ್ಟಿಗೆ ನೋಡಿದ್ರ ಹಸೇ ಕಿಚ್ಚಗದವ ಲಕ್ಷ್ಮಕ್ಕ. ಒಟ್ಟು ಹಿರಿದು ಬಿಸಿಲಿಗೆ ಹಾಕಂದ್ರು ಏನೇನು ಮಾಡಕೊಲ್ ನನ್ ಗಂಡ. ಮುಂಜಾನೆ ಹೇಳೋದು ಜಳಕ ಪೂಜೆ ಮಾಡ್ಕೊಂಡು ಹೊಂಟ ಬಿಡ್ತಾನ ನೋಡಿ ಕೆಲ್ಸಕ್ಕ. ಮತ್ತೊಂದ್ ಏನು ಇಲ್ವಾ ಮನಿ ಮಾರೇವು. ನೀನ ಹೆಂಗತಿ ಪರಕ್ಕ? ಯವ್ವ, ನನಗ ಕುಂತ ಅಡಿಗೆ ಮಾಡಕ್ ಬರುದಿಲ್ಲ ಯವ್ವ. ಎಷ್ಟೊತ್ತಿದ್ರು ನಿಂತ ಮಾಡ್ಬೇಕು, ಇಲ್ಲಾರ ಇವು ಮಣಂಗೆ ಇಲ್ಲ ಕೈಕಾಲ. ಮೊದ್ಲೆಲ್ಲ ನೋಡಿರಿಲ್ಲ, ಕುಂತು ಒಲಿ ಹಚ್ಚಿ ಎಂತ ಚಂದ ಅಡಿಗೆ ಮಾಡಿ ಉಂಡ್ರ ಹೊಟ್ಟಿ ತುಂಬದ. ಇವು ಎಂದ ಗ್ಯಾಸ್ ಗ್ಯಾಸಿನ ಕಟ್ಟಿ ಬಂದು ನೋಡ್ರಿ ಯವ್ವ, ನಿಂತ ಅಡಿಗೆ ಮಾಡಿ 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 ಇವು ಕಾಲಿಗೆ ರೂಢಿ ಬಿದ್ಬಿಟ್ಟೈತಿ ನಿಂತ ಮಾಡೋದು. ಕುಂದ್ರಾಗ ಹೋದ್ ಕೂಡೇ ಮಣಂಗೆ ಇಲ್ಲ. ಹೌದ್ ಬಿಡ ಮೀನಾಕ್ಷಿ, ಮೊದಲು ಎಲ್ಲಿ ಬೇ ಕುಂತು ಪಡಿಗಟ್ಲೆ ಹಿಟ್ಟಿನ ರೊಟ್ಟಿ ಬಡಿತಿದ್ವಿ. ಈಗೆಲ್ಲ ದೇವ ಒಂದ್ ಆರ್ ರೊಟ್ಟಿ ಮಾಡಕೊಡ್ದ ಅಂದ್ರ ಮಹಾಭಾರತ ಯುದ್ಧ ಮಾಡ್ದಂಗ ಆಕತಿ. ಅರೇ ನಮ್ದಕ್ಕ ಗೋಳಾಗ ಯಾರ್ ಕೇಳ್ಬೇಕು? ಗ್ಯಾಸಿನ ಕಟ್ಟಿಗ ಎತ್ತರ ಮಾಡ್ಬಿಟ್ಟಾರಿ ಬುಡ್ಡಾಗ. ಮತ್ತ ಏನಾರ ಒಗ್ಗರಣೆ ಹಾಕ್ಬೇಕು, ಮತ್ತ ಬಿರಿಯಾನಿಗೂ ಮಾಡ್ಬೇಕಂದ್ರ ಒಂದು ಕುರ್ಚಿ ಮ್ಯಾಗ ನಿಂತ ಎಲ್ಲಾ ಸಾಮಾನು ಇಟ್ಕೊಂಡು ಒಗ್ಗರಣೆ ಹಾಕಿ ಆಮೇಲೆ ತಳಗಿಳಿತೇನೆ ನೋಡ್ರಿ. ಏನ್ರಿ ಸಾಕಾಗ್ಬಿಟ್ಟೈತ್ ನೋಡ್ರಿ. ಸ್ವಲ್ಪ ಕಟ್ಟಿಗೆ ತಳಗ್ ಮಾಡ್ಬೇಕಿಲ್ಲ ರೀ, ಮತ್ತ ಎತ್ತರ ಕಟ್ಟಿಗೆ ಮಾಡ್ಬಿಟ್ಟಾರ. ಅಯ್ಯ ಪಾತವ, ಕಟ್ಟಿನ ಬರಬ್ಬರಿನ ಮಾಡ್ಯಾನ. ನೀ ನೋಡಿದ್ರ ಗಿಡ್ಡ ಹೋತ್ ಮರಿ ಇದ್ದಂಗ ಅದಿದಿ. ನಾವೆಲ್ಲಾರು ಈ ವಟಾರಕ್ಕೆ ಬಂದು ಐದ್ ವರ್ಷ ಮುಗೀತ್ ನೋಡು. ಹೌದಲ್ಲ ಲಕ್ಷ್ಮಕ್ಕ? ದಿನ ಬರಾಕ ಏನ್ ತಡ ನೋಡು, ನಿನ್ನೆ ಮೊನ್ನೆ ಬಂದಂಗ ಆಗೈತಿ. ಕಣಕ್ ಬಂದು ನಾಲ್ಕು ವರ್ಷ ಆಗಿರ್ಬೇಕೀಗ. ಹೌದ್ರಿ, ನೀವು ಆಗ್ಲೇ ಬಂದು ಒಂದ್ ವರ್ಷ ಆಗಿತ್ತು, ಹಿಂದಾಗಡಿಸೆ ಬಂದ ನೋಡ್ ನಾನು. ನಮ್ದು ಲಕ್ಷ್ಮಕ್ಕರ್ಕಿಂತ ಒಂದ ತಿಂಗಳ ಮುಂಚೆ ನಾವು, ಹೌದಲ್ರಿ? ಹೌದ್ ಮೀನಾಕ್ಷಿ, ಒಂದ್ ತಿಂಗಳ ಮೊದ್ಲ ನೀವು ಹಿಡ್ದಿದ್ರಿ, ಹಿಂದಾಗಡಿಸೆ ನಾನು ಪಾರಕ್ಕ ಒಮ್ಮೆ ಹಿಡ್ದೇವಿ. ಪಾತವನ್ ಗಂಡ ಯಾವಾಗ ಹಿಡ್ದಿದ್ನ ಏನವ ಮನಿ ಒಬ್ನ ಇರ್ತಿದ್ನವ. ಈಗ ಈಕಿದ ಪಾತವನ್ ಮದುವೆಯಾಗಿ ಮೂರ್ ವರ್ಷ ಆತು, ಹೌದಲ್ಲೇ ಲಕ್ಷ್ಮೀ ದೋಕ? ನಮ್ ಗಂಡಾಗೂ ಬಂದ ಐದ್ ವರ್ಷ ಆತ್ ನೋಡ್ರಿ ಊರಿಗೆ. ಮತ್ತ ನಮ್ದು ಮದ್ವೆಗಾಗಿ ಮೂರ್ ವರ್ಷ ಆತ್ ನೋಡ್ರಿ. ಅದಕ್ಕಿಂತ ಮೊದ್ಲ ಅದಾರಂತ ಹೇಳಕ್ ಕುಂತಿದ್ರು. ಇವ ನಾನು ಪರಕ್ಕ ಮುನ್ನೂರ ಇತ್ತು ಬಾಡ್ಗಿ ಬಂದಾಗ, ಈಗ ನೋಡ್ತ್ಯಾ ಒಂದು ಸಾವಿರ ರೂಪಾಯಿ ಮಾಡ್ಯಾನ ಯವ್ವ ಬಾಡ್ಗಿನ. ಅಲ್ಲ ಲಕ್ಷ್ಮಕ್ಕ, ಮುಂಜಾನೆ ಮನಿ ಮಲಕ್ತಿ ಬಂದಿದ್ಲು, ಲೈಟಿನ್ ಬಿಲ್ ಕೊಟ್ಲ ಉಷ್ಟ್ರವ. ಮತ್ ನೀನೇನ ಬಚ್ಚಲಾಗಿದ್ದೆ ಅಂತ ಲಕ್ಷ್ಮಕ್ಕ, ಅದಕ್ಕ ಮತ್ತೆ ಮೈ ತಕೊಳಕತ್ತಾವ ಆಕಿ. ಆಕಿ ಹಿಂದಗಡಿಸೆ ಬಂದಿಂದ ಕೊಡು ಅಂತೇಳಿ ನನ್ನ ಕೈಯಾಗ ಕೊಟ್ಟು ನೂರು ರೂಪಾಯಿ ಏರಿಸ್ತೇವ ಬಾಡ್ಗಿ ತಿಂಗಳಿಂದ ಎಲ್ಲಾರ್ಗಿ ಹೇಳುವ ಮೀನಾಕ್ಷವ್ವ ಅಂತಂದು ನನಗ ಹೇಳಿ ಹೋದ್ಲು. ಹ್ಞೂನ್ಲೇ ಮೀನಾಕ್ಷಿ, ಮನಿಯರ ನೋಡಿದ್ರ ಹಳೇ ವಟಾರ, ಹಾ ಗ್ವಾಡ್ಯಾಗಿಂದ ಬುಳು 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 ಮಣ್ಣು ಉದುರ್ತತಿ, ಒಂದ್ ಮಳೆ ಬಡಿಯಂಗಿಲ್ಲ ನೋಡು. ಅಂತದ್ ಕುತ್ಕೊಂಡು ಬೇ ನಿರ್ವ ಇಲ್ಲ ಅಂತ ಹೇಳಿ ಅದೇವಿ. ಈಕೇನಿಲ್ವ, ಏನ್ ದೊಡ್ಡ ಇಮಾರತಿ ಕಟ್ಟಾಳ ಅನ್ನರಂಗ ವರ್ಷಾನು ಹಂಗ ಬಾಡ್ಗಿ ಎರ್ಸದ ವಿಚಾರ ಮಾಡ್ತಾಳ ನೋಡು. ಏನಾರ ಒಂದಿಟ್ಟು ರಿಪೇರಿ ಮಾಡ್ಸಾನ, ಹಾ ಒಟ್ಟು ನಳಪಳ ಮುರಿದಾವು ಹಾಕ್ಸಾನ, ಏನೇನಿಲ್ವಾ ವಿಚಾರ, ಬರೇ ಬಾಡ್ಗಿ ತಿನ್ನೋದೊಂದ ನೋಡ್ತೇ. ಇವು ಎರಡು ಗಂಡ ಹೆಂಡತಿ ಇರವ್ ಎರಡದಾವು, ಮಕ್ಕಳು ನೋಡಿದ್ರ ಬ್ಯಾರೆ ದೇಶದಾಗ ಕುಂತಾವು ಹೋಗಿ. ಅಂತದ್ ಕುತ್ಕೊಂಡ್ಬೆ ತಮಗರ ಬಿದ್ರ ಗತಿ ಇಲ್ಲ ಯಾರು ಅಂತದು. ಇವ ಬಾಡ್ಗಿದಾರನ ಎಟ್ಟು ತಲೆ ಹಿಡಿಸ್ಬೇಕಂತಿದ್ದಾವ್ ನೋಡು. ಅಲ್ಲ, ಈಗ ವಾದ ವರ್ಷರ ಏರ್ಸ್ಯಾರ ಬಾಡ್ಗಿನ, ಮತ್ತೀಗ ಏರ್ಸ ಕೊಡ್ಯಾಡ್ತಾಳವ ಒಂದ್ ಅಳತಿ. ಅದು ಒಂದ್ ಲಕ್ಷ್ಮಕ್ಕ, ಹೊರಗಿನ ಮಂದಿ ಈಗ ದುಡಿಯಾಕ ಬರಕತ್ ಬಿಟ್ಟಾರವ. ಪುಟ್ಟಪುರ ಪಗಾರ ಇರ್ತತಿ, ಹಾ ಹತ್ ಸಾವಿರ ಹದಿನೈದು ಸಾವಿರ ರೂಪಾಯಿ ಪಗಾರ ಇರ್ತತಿ. ಹೋದ್ರು ಹೋಲ್ ಬಿಡು, ಒಂದ್ ಸಾವಿರ ಎರಡ್ ಸಾವಿರ ಬಾಡಿಗೆ ಅಂತಾರ ಇರ್ತಾರವ.
ಅವರು ಹಿಂಗ ಬಾಡಿಗೆ ಕೊಟ್ಟು ಕೊಟ್ಟು ಯವ್ವ ನಮಗಿಲ್ಲೇ ಇರೋರ್ಗೆ ಎಷ್ಟು ತೊಂದರೆ ಆಗೈತಂದಿ. ಹಾ, ಎರಡ್ ಸಾವಿರ ಅಂದ್ರು ಹೂನ ಅಂತಾರ, ಮೂರ್ ಸಾವಿರ ಅಂದ್ರು ಹೂನ ಅಂತಾರ. ನಮ್ಮಂತಾರು ದುಡ್ಡು ತಿನ್ನರು ಬರೇ ದುಡುದು ಬಾಡಿಗೆಗೆ ಕೊಟ್ರ ಹೊಟ್ಟೆ ಏನ್ ತಿನ್ಬೇಕು? ಹ್ಞೂನ್ರಿ, ನನ್ ಗಂಡಂದು ಹತ್ತು ಸಾವಿರ ರೂಪಾಯಿ ಪಗಾರ ಅನ್ನ ಕರಿ ಲಕ್ಷ್ಮಕ್ಕ. ಒಂದನೇ ತಾರೀಕಿಗೆ ಹೆಂಗ್ ಬಂದಿರ್ತೈತೆ ಹತ್ತು ಸಾವಿರ, ಐದ್ ತಾರೀಕು ಅನ್ನ ಕೊಡ್ದ ಅಂದ್ರ ಐವತ್ತು ರೂಪಾಯಿ ಇರಂಗಿಲ್ಲ ನೋಡ್ರಿ ಕೈಯಾಗ. ಹಂಗ ಎಲ್ಲಾನು ಹರಿದ ಹಂಚದಂಗ ಅಲ್ಲೇ ಉಳಿತೈತ್ರಿ ರೊಕ್ಕಾಗ. ಎಲ್ಲ ಸಸ್ತಾ ಏನೈತಿ ನೋಡ್ರಿ. ಮತ್ತೆ ಗ್ಯಾಸ್ ನೋಡ್ರಿ ಎಷ್ಟ್ ರೇಟ್ ಆಗೈತಿ. ಮತ್ತೆ ಕಾಯಿಪಲ್ಲೆ ಅನ್ಕರು ನೋಡ್ರಿ ತಿನ್ನೋದ ಕಾಲಾಗ ಹೋಗ್ಬಿಟ್ಟೈತಿ ನೋಡ್ರಿ. ಮತ್ತೀಗ ಅಷ್ಟು ದುಬಾರಿ ಆಗೈತಿ. ಅಡ್ಗೆ ಕೊಡ್ಬೇಕು, ಮತ್ ನೀರಿನ ಬಿಲ್ ಕೊಡ್ಬೇಕು, ಮತ್ತೆ ಎಲ್ಲದಕ್ಕೂ ಹಾಲಿನ ಒಂದ ರೊಕ್ಕ ಕೊಡ್ಬೇಕ್ರಿ ತಿಂಗಳಾಗ. ಮತ್ತೆ ರೇಷನ್ ಅಂಗಡಿ ಅವಂಗ ರೊಕ್ಕ ಕೊಡ್ಬೇಕ್ರಿ. ದುಡಿಯೋದು ಉಣ್ಣೋದು ಇಷ್ಟ ಎರಡ ಆಗ್ತೈತಿ ನೋಡ್ರಿ. ಮತ್ತೆ ಹೂನ ಯವ್ವ, ಈ ಹೊಲ್ದಾಗ ಒಂದ್ ವಾರೆ ಹತ್ಬೇಕು ಬಿಡ ಯವ್ವ. ನಮಗ ಏಟರ ಆಟ ಒಟ್ಟು ರೊಕ್ಕ ಉಳಿಸ್ಕೋಬೋದು. ಯಾವಾಗ ಮಳಿ ಬಿದ್ದು ಹೊಲ್ದಾಗ ವಾರೆ ಚಲುವಕ್ಕ ಅನ್ಸೈತಿವ, ಅವಾಗ ನೋಡುವ ಒಟ್ಟು ರೊಕ್ಕದ ಮಕ ನೋಡೋದ್ ನಾವು. ಇನ್ನೇನ ಲಕ್ಷ್ಮಕ್ಕ, ಈ ಸರಿ ಮಳೆಗಾಲ ಚಲೋ ಅದಾವ, ಏನ್ ಚಿಂತಿಲ್ವಾ. ವಾರೆ ಹತ್ತಿ ಹತ್ತವ, ಮತ್ತೊಂದ್ ನಾಲ್ಕು ದುಡ್ಡು ಕೈಯಾಗಕ್ಕಾವು. ಏನ್ ಮಾಡೋದ ಅಲ್ಲಿ ಮಟ ಹಂಗ ಕುಟ್ಟು ಕುಟ್ಟು ಗಾಡಿ ಒಯ್ಯದವ, ಏನ್ ನಿರ್ವ ಇಲ್ಲ ನೋಡು, ಬಿಟ್ಟು ಹೋಗೋದಾ ಇದು. ಅವ್ವ ನಂದರ ಪರಿಸ್ಥಿತಿ ಈಗ ನಾ ವಜ್ಜ ಬಿಟ್ಟತೆ ಲಕ್ಷ್ಮಕ್ಕ. ಇದನ್ ನನ್ನ ಗಂಡ ಒಂದ್ ದಿನ ಹೊಕ್ಕತಿ, ನಾಲ್ಕು ದಿನ ಬಿಡ್ತತೆ. ನೀನ ತಲೆ ಕೆಟ್ಟ ಹೋಗೈತ್ವಾ ನನಗರ, ಏನ್ ಮಾಡ್ಲಿ ಅನ್ನಂಗ ಆಗ್ಬಿಟ್ಟೈತ್ ನೋಡ್ವಾ. ಹೌದ್ರಿ ರೇಣುಂದಕ್ಕ, ಮತ್ತೆ ನಮ್ ಗಂಡಗ ಅನ್ನಕತ್ತಿದ್ರ ಅವ್ರದ್ದು ಅಣ್ಣಾರ ಖಾಲಿ ಅದಾರ ಏನ ಕೇಳ, ಮತ್ತೆ ನಮ್ದು ಅಂಗಡಿ ಒಳಗ ಕೆಲ್ಸಾಗ ಖಾಲಿ ಐತಿ, ಒಬ್ರು ಬೇಕಾಗ್ಯಾರ, ಮತ್ತೆ ಅಕ್ಕಾರ ನೀನ್ ಕೂಡ ಮಾತಾಡಕತ್ತಾಗ ಕೇಳಿಟ್ಕೋ, ಹ್ಞೂ ಅಂದ್ರ ಹಚ್ಚಿ ಕೊಡ್ತೀನಿ ಕೆಲ್ಸಾಗ ಅಂತ ಹೇಳ್ಯಾರ ನೋಡ್ರಿ. ಹೌದನಪ್ಪ ತಕ್ಕ, ಇವ ಬರ್ತಡಿ ಇವತ್ತ ಎಲ್ಲೇ ಹೊರಗೆ ಹೋಗ್ಯಾರ, ಬಂದ್ರಂದ್ರ ಕೇಳ್ತೇನವ, ಬೇಷಕ್ಕೆ ಹಚ್ಚಿ ಕೊಟ್ರ ಪುಣ್ಯ ಬರ್ತೈತ್ ನೋಡ್ವಾ. ಕೇಳಿ ಇಟ್ಕೋರಿ. ಮತ್ತೆ ರೇಣುದಕ್ಕ, ನಮ್ದು ಮನೆಯವರ ಊಟಕ್ಕೆ ಬಂದಿರ್ತಾರಲ್ಲ, ಅವಾಗ ಒಂದ್ ಮಾತು ಅವ್ರ ಕಿವಿಗೆ ಹಾಕ್ತೇನೆ ನೋಡ್ರಿ. ಹ್ಮ್ ಆತ್ ತಗೋ, ಊಟಕ್ಕೆ ಬಂದಾಗ ನಾನು ಒಂದ್ ಮಾತು ಕೇಳ್ತೇನೆ. ಒಂದಂತಲೇ ಕಚ್ಚಿ ದುಡಿಬೇಕು ಬಿಡ ಲಕ್ಷ್ಮಕ್ಕ, ಏನಾರ ಆಕತಿ. ಅಲ್ಲಿ ಎರಡ್ ದಿನ ದುಡಿತಾನ ಬಿಡ್ತಾನ, ಇಲ್ಲಿ ಎರಡ್ ದಿನ ದುಡಿತಾನ ಬಿಡ್ತಾನ, ಹಾ ಮತ್ತೊಂದ್ ಕಡೆ ಹೊಕ್ಕಾನ, ಮತ್ತ ಅವ್ರ ಏನಾರ ಅಂದ್ಕೊಳ್ಳಿ ಅಲ್ಲಿ ಬಿಡ್ತಾನ. ಹಿಂಗಾದ್ರ ಹೆಂಗ ಜೀವನ ಅಂತ ನಾ ಮುಂದೆ? ಯವ್ವ ಹಿಂಗಂತ ಯಾರೇನವ ನೀನು? ನನ್ನ ಗಂಡಲೇ ಈಗ ನನ್ನ ಮದುವೆ ಆದಾಗಿಂದ ಇಪ್ಪತ್ತು ವರ್ಷ ಆತ ದುಡಿಯಾಕತ್ತ, ಒಂದ ಬತ್ತಲೆ. ಮತ್ತ ಯಾವಾಗ ನಾನು ಕೊಡ ಮುಂದೆ ಎಲ್ಲಿ ದುಡಿತಿದ್ನೋ ಈಗೂ ಅಲ್ಲೇ ದುಡಿತಾನ. ಮತ್ತ ಇಷ್ಟು ನೆಮ್ಗಿಲೆ ದುಡಿತಾನ, ಪಗಾರ ಮಾತ್ರ ಎರ್ಸಾಕೊಲ್ರು. ಹಾ ಅವ್ರು ಕೊಡ ಪಗಾರ್ನ್ಯಾಗ ಏನ್ ಜೀವನ ಅರ್ಧ ಮರ್ಧ ಅರ್ಧ ಮರ್ಧ ಆಕತಿ. ಅದಕ್ಕ ಬಿಟ್ಕೊಟ್ಟು ಬೇರೆ ಕಡೆ ಹೋಗು, ಇಷ್ಟು ದಿನ ದುಡ್ದಿದ್ದಕ್ಕ ಏನ್ ಉಪಯೋಗ ಅಂತ ನಾ ಅಂತಾನಿ. ಇನ್ ಎದಕ್ ಬೇಕಾ ನನಗೆ ಗಳಿಸಿ ಯಾರಿಗೆ ಈಡ್ ಮಾಡ್ಬೇಕಾಗೈತಿ, ಬೇರೆ ಬೇಡ, ಅಲ್ಲೇ ನಂಬಿಗಿಲೆ ದುಡ್ಕೊಂತ ಬಂದನಿ, ಅಲ್ಲೇ ದುಡ್ಕೊಂತ ಹೊಕ್ಕನಿ ಅಂತಾನ. ಏನ್ ಮಾಡ್ತಿದ್ದಿ ಇಂತರ್ಗೆ? ನಂಬಿಗಿಲೆ ದುಡ್ಕೊಂತ ಬಂದರ್ಗೆ ಒಟ್ಟು ಪಗಾರ ಹೆಚ್ಚಿಗೆ ಕೊಡ್ಬೇಕನ್ನೋದು ಅವ್ರಿಗೆರ ಬೇಡ ತಲ್ಯಾಗ. ಹ್ಞೂನಾ ನೀನ ಯಾರು ಕೊಡ್ತಾರ ಬಿಡ್ಬೆ, ಬಾಯ್ ಬಿಟ್ಟು ಕೇಳಿದ್ರ ಏನಾರ ಮಾಡ್ಯಾರ ಅನ್ಕೋ ನೀನು. ಹಾ ಕೇಳ್ತಾರಂತ ಹುಡ್ರು ಏನ್ ಮಾಡ್ತಾರ ಏನಂದು. ಪುಣ್ಯಕ್ಕ ನಮ್ಮ ಹುಡ್ರು ಒಂದನೇತ್ಲಿಂದನೂ ಅಷ್ಟು ಸಾಲ್ಯಾಗ ಹುಷಾರಿ ಬಾಳ. ಹಾ ಅಂತದ್ ಕುತ್ಕೊಂಡು ಎಲ್ಲ ಪ್ರೀನ ಕಲ್ಕೊಂತ ಬಂದ್ರು ಬೇ. ಈಗೂ ಸೆಕೆಂಡ್ ಇಯರ್ ಮಟನು ಪ್ರೀನ ಐತಿ. ಮತ್ತ ಮತ್ತಿದು ಮುಗಿತಂದ್ರ ಬೇ ಮುಂದೆ ಕಲಿತೇನಂದ್ರ ರೊಕ್ಕ ಬೇಕು ಕೈಯಾಗ, ಹೇಳ್ತಾನಿ ದೇವ್ರ ದಾನ್ ಬಿಡು ಅಂತ ಹಾರ್ಸಿ ಹೋಗೋದ್ ಬಿಡ್ತಾನ. ಹೇಳಿದ್ದು ತಲ್ಯಾಗ ಇಟ್ಕೊಳ್ಳೋದಿಲ್ಲ. ಹೋಗ ಯವ್ವ, ಹೆಂಡ್ರ ಮಾತು ಯಾವಾಗ ಕೇಳ್ಬೇಕು ಬೇ. ಅದೇನ ಅಂತಾರಲ್ಲ, ಕೋಣದ ಮುಂದೆ ಕಿನ್ನೂರಿ ಬಾರಿಸ್ದಂಗ ನಾವು ಹೂನು ಅನ್ನಂಗಿಲ್ಲ ಹಾನು ಅನ್ನಂಗಿಲ್ಲ, ತಲ್ಯಾಗ ಹಾಕೊಳಂಗಿಲ್ಲ. ಕರೇನವ ಲಕ್ಷ್ಮಕ್ಕ, ಒಮ್ಮೊಮ್ಮೆ ಮುಂದೆ ಹೆಂಗ ಅಂತ ಹೇಳಿ ನೆನೆಸ್ಕೊಂಡು ಮಕ್ಕೋತನಲ್ಲ, ನಿದ್ದೆ ಆತಂಗಿಲ್ಲ ನಿನ್ನ ಬೆಳೆ ಬೆಳೆ ತನಕ.
ಏನ್ ಮಾಡ್ಬೇಕಾತಪ್ಪ, ಹೆಂಗಾತ ಜೀವನ ಅನಿಸ್ಬಿಡ್ತತಿ. ನಮ್ದೇ ನೋಡ್ರಿ ಐದ್ ಸಾವಿರ ಪಗಾರ ಇತ್ತು ಮೊದ್ಲು, ಹಾ ಅದ್ರಾಗ ನಡೀತಿತ್ತು ಜೀವನ. ಹಿಂದಾಗಡಿಸಿ ಹಂಗ ಎಂಟು ಸಾವಿರ ಆತ, ಈಗ ಹತ್ತು ಸಾವಿರ ಆದ್ರೂ ಮತ್ತು ಒಟ್ಟಿಗೆ ಮಟ್ಟಿಗೆ ಆಟ. ಏನ್ ಮಾಡ್ತೀರಿ, ಪಗಾರ ಹೆಚ್ಚಿಗೆ ಆದ್ರೂ ಅದಕ್ಕತಿನ, ಪಗಾರ ಕಡಿಮೆ ಇದ್ರೂ ಅದಕ್ಕತಿನ ನೋಡ್ರಿ. ಯಾವ್ದಕ್ಕೂ ಮನುಷ್ಯಾಗ ಒಟ್ಟ ಯಾವ್ದ್ರಾಗೂ ನೆಮ್ಮದಿನ ಇಲ್ಲ ಅನ್ಸೈತ್ ನನಗಂತೂ ನೋಡಿದ್ರ. ನಿಮ್ದ ಇದ್ ಕತಿ ಆದ್ರ ನಂದ ತರೋದು ಬರೋದು ಏನು ಚಿಂತಿಗ ಇಲ್ಲ ರೀ. ಮತ್ತೆ ಮತ್ತ ನಮ್ಮ ಅತ್ತಿಗೆ ನಿನ್ನ ಫೋನ್ ಮಾಡ್ಯಾಳ, ಮತ್ತ ಮದ್ವೆ ಆಗಿ ಮೂರ್ ವರ್ಷ ಆಗೈತಿ, ಮತ್ತೆ ಮಕ್ಕಳಾಗಿಲ್ಲ ಏನೂ ಇಲ್ಲ. ಮತ್ತೆ ನೋಡಪ್ಪ ಇನ್ನೊಂದು ಸುಮ್ನೆ ಹುಡುಗಿಗ ನೋಡ್ತೀನಿ, ಮದ್ವೆ ಮಾಡ್ಕೊಂಡ್ ಬಿಡ ಅಂತ ನನ್ ಗಂಡ ಹೇಳಕ್ ಕುಂತಾರ ನೋಡ್ರಿ ನಮ್ಮ ಅತ್ತಿಗ. ಹಾ ಇನ್ನೊಂದ್ ಮದ್ವೆ ಮಾಡ್ತಾ ಅಂತ ನಿನ್ ಗಂಡಗ? ಅಯ್ಯ ಆಕಿದ್ ಬೇಷ್ ಐತ್ ಬಿಡುವ. ಅಯ್ಯ ಏನು ಒಂದ್ ಹತ್ತು ವರ್ಷ ಇಪ್ಪತ್ತು ವರ್ಷ ಆಗೈತಿ ಮದುವೆ ಆಗಿ, ಈಗ ಮೂರ್ ವರ್ಷ ಎಲ್ಲ ಒಬ್ಬೊಬ್ರಿಗೆ ಐದು ವರ್ಷಕ್ಕೆ ಆಕಾವು. ಯಾರಿಗ್ ಗೊತ್ತು ನಿಂದು ತೊಟ್ಲ ಐದು ವರ್ಷಕ್ಕೆ ಇರ್ಬೇಕು ನೋಡ್ರಿ. ಮತ್ತೆ ನಿನ್ನೆ ಬೇಜಾರ್ ಮಾಡ್ಕೊಂಡ ನಮ್ಮ ಅವ್ವಾಗ ಫೋನ್ ಮಾಡಿದ್ದೆ, ನಮ್ಮ ಅವ್ವಾಗ ನೀವು ಹೇಳಿದ ಮಾತು ಹೇಳಕ್ ಕುಂತಿದ್ರು, ಐದ್ ಬರಸ ಆಗಿಂದ ಆಗ್ತೈತಿ ಮಕ್ಕಳಗ, ನಿಮ್ಮ ಅತ್ತಿಗ ಎಷ್ಟು ಅರ್ಜೆಂಟ್ ಆಗೈತಿ ನೋಡ ಅಂತ ಭಯ ಕುಂತಿದ್ರ. ಅತ್ತಿಗಳು ಅಂತಿರಲ್ರಿ, ಸಸ್ತ್ಯಾರ ಒಟ್ಟ ನೆಮ್ಮದಿಲೇ ಇರ್ಬಾರ್ದು ನೋಡ್ರಿ ಅವ್ರಿಗೆ. ನೆಮ್ಮದಿಲೇ ಇದ್ರ ಅವ್ರಿಗೆ ಸಮಾಧಾನ ಆಗುದಿಲ್ಲ. ನಮ್ಮ ಅತ್ತಿ ಎಂಟು ದಿನ ಆತ ಮಗಳ ಮನೆಗೆ ಹೋಗಿ, ಹಾ ಯವ್ವ ಯಾಕ ಮನಿ ತಣ್ಣಗೈತಿ, ಅಕ್ಕಿದ್ಲಂದ್ರ ಮತ್ತೊಟ್ಟು ಟೆನ್ಷನ್ ಯವ್ವ. ಮಗಂದು ಇನ್ನ ಕಚ್ಚಿ ನಿಂತು ದುಡಿಯಂಗಿಲ್ಲ, ಇಷ್ಟಿದ್ದ ಅಷ್ಟೈತಿ. ಮತ್ತ ಮಗಗ್ ಹೇಳ್ತಿರ್ತಾಳ, ಇದು ಎಂತ ಮನಿದು ಮಾಡ್ಕೊಂಡ್ ಬಂದೇಪ್ಪ ನೀನು, ಚಲೋ ದೊಡ್ಡರ ಮನಿದು ಕನ್ನೆ ಹುಡುಕಿ ಮದ್ವಿ ಮಾಡ್ತಿದ್ನಿ ನಾನು ಅಂತ ಹೇಳಿ. ಹೌದಾ ಯವ್ವ, ಮುಂಜಾನೆ ಎದ್ದನು ಹೊರ ಹೊರ ಒದರ್ತಾಳೆವ ನಿಮ್ಮ ಅತ್ತಿ, ಹೌದಲ್ಲ ರೇಣಿ? ಲಕ್ಷ್ಮಕ್ಕ ಅಕ್ಕಿಗೆ ಒದರಿದ್ರ ಸಮಾಧಾನ ಆಕತೆ ಏನ? ಒಟ್ಟ ಬಾಯಿ ಸುಮ್ಮನೆ ಕುಂದ್ರಂಗಿಲ್ಲ ನೋಡು. ಚಾ ಕೊಟ್ರು ಒಂದ್ ಬೈತಾಳ ನನಗ, ಚಾ ಒಟ್ಟು ಲೇಟ್ ಆದ್ರೂ ಒಂದ್ ಬೈತಾಳ, ಸಕ್ರಿ ಒಂದೀಟ್ ಹೆಚ್ಚಿಗೆ ಆದ್ರೂ ಬೈತಾಳ, ಒಂದೀಟ್ ಕಡಿಮೆ ಆದ್ರೂ ಬೈತಾಳ. ಒಟ್ಟಕ್ಕಿಗೆ ಬೈಯೋದೊಂದು ಒಂದು ಚಟಾವ ಆಕಿಗೆ, ಅದೊಂದು ರೋಗ ನೋಡಕಿಗೆ. ಹಂಗ ಮಾಡ್ತಿದ್ಲು ಬಿಡ್ಲೇ ರೇಣಿ ನಮ್ಮ ಅತ್ತಿನೂ ಮೊದ್ಲ. ಯವ್ವ ಈಗ ಎಲ್ಲ ಮೈಯಾಗಿಂದ ಎಣ್ಣಿ ಹೋಗೇತಿ, ಏನ ವಯಸ್ಸು ಹೋಗ್ಯಾವು, ಕಣ್ಣು ಕಾಣೋದಿಲ್ಲ, ಚಂದಿಗೆ ಕಿವಿನೂ ಕೇಳಂಗಿಲ್ಲ, ಎಲ್ಲ ತಗ್ಗೇತಲ್ಲ, ಒಟ್ಟು ಸುಮ್ಮನೆ ಬಾಗಿಲ್ದಾಗ ಅಡ್ಡಾಡ್ಕೊಂತ ಕುಂದಿರ್ತಾ ಅಂತ ಇಟ್ಕೊ ನೀನ. ಹಗಲೆಲ್ಲ ನನ್ ಕೂಟ ಯಾಕ ಅನ್ನಂಗಿಲ್ಲ. ಮಗ ಬಂದಂದ್ರ ಅಂತಾಳ, ಏನ್ ನಸೀಬ ಯಪ್ಪ ನಿನಗ, ನಾನು ಒಂದ್ ಗೇಣ್ ಮನಿ ಮಾಡ್ಲಿಲ್ಲ ಏನಿಲ್ಲ, ಬರೇ ದುಡುದು ದುಡುದು ಹೆಂಡ್ರು ಮಕ್ಕಳನ್ನ ಸಾಕದ ಆತಪ್ಪ ನೀನು, ಯಾವಾಗ ನೀನ್ ಜನ್ಮಕ್ಕ ಆರಾಮ್ ಇರೋದು ಅಂತ ಹೇಳಿ ಮಗಗ ಅಷ್ಟ್ ಇದನ್ ಮಾಡ್ತಾಳ. ಅಲ್ಲ ನಾವ್ ಮನ್ಯಾಗ ಮಾಡಿ ಹೊಲ್ದಾಗ ದುಡುದು ಬಂದು ಎಲ್ಲ ನಾವ್ರ ಏನ್ ಮಾಡ್ತೇವೆ, ಎಲ್ಲ ಮಂತ್ಯಾನಕ ಹಾಕ್ತೇವಿ. ಹಾ ಇಷ್ಟು ಮಾಡಿದ್ರು ಸಮಾಧಾನ ಇಲ್ಲಕ್ಕಿಗೆ. ಇನ್ನು ನಾವು ಕುಂತು ತಿಂದಿದ್ರ ಎಷ್ಟ್ ಅನ್ನಕ್ಕಿಲ್ಲ. ಅದ ನನಗ ಒಮ್ಮೊಮ್ಮೆ ತಲೆಯಾಗಿ ವಿಚಾರ ಬರ್ತತಿ. ಲಕ್ಷ್ಮಕ್ಕ ಮನ್ಯಾನ ಗಂಡುಗಳು ಅತ್ತಿ ಜಾತಿ ಬಿಟ್ಟು ಜಾತ್ರೆಗೆ ಹೋಗುದಿಲ್ಲ ನೋಡ್ವಾ. ಹೋಗಿ ಈಗ ಎಂಟು ದಿನ ಆಗೈತೆ ಲಕ್ಷ್ಮಕ್ಕ. ಅದು ನಮ್ ನೆಗೆ ಹೊಸ ಮನೆ ಹಾಕ್ಸಿದ್ಲಲ್ಲ ಇವ, ಓಪನಿಂಗಿಗೆ ಹೋಗಿದ್ವಿ. ಆಕೇನ ನಮ್ ನೆಗೆ ಒಂದ್ ಮಾತು ಅತ್ತಿಗಿರು ಅನ್ನವಲ್ಲು ಮಾಡುವಲ್ಲು. ಹಾ ಈಕಿನ ನಮ್ಮ ಅತ್ತಿ ಅಯ್ಯ ಹೊಸ ಮನ್ಯಾಗ ಇದ್ದಂಗ ಕತ್ವಾ ಎಂಟು ದಿನ ಇರ್ತಾನಿ ಬಿಟ್ಟು ಹೋಗ್ರಿ ಅಂತಂದ್ಲು. ಹಂಗಾರ ಯಾಕ ಇದ್ರ ಇರ್ವಲ್ಲಕ್ಕ ಅಕ್ಕಿ ಬಾಯಾಗ ಬಂದ ತೀರ್ತಾನ ಅಂತ ಹೇಳಿ ಅಂದು ಬಿಟ್ಟು ಬಂದೇವಿ. ಈಗ ನೋಡಿದ್ರ ನನ್ನ ಗಂಡ ಮುಂಜಾನೆ ಫೋನ್ ಹಚ್ಚಾನ, ಏ ಯವ್ವ ಯಾವಾಗ ಬರ್ತೀವಿ ನೀನು, ಅಲ್ಲೇ ಕುಂತ್ ಬಿಟ್ಟಿಯಲ್ಲ ಅಂತೇಳಿ. ಏನ್ ಮಾಡ್ತಿದಿ? ಹಾ ಈಗ ಎಂಟು ದಿನ ಆತು ಹೋಗಿ, ಏನ್ ಬ್ಯಾರಿ ಕಲಾನ ಅವರವ್ವ ಏನ ಬಿಟ್ಟು ಹಿಂಗ ಅದಾನ ಅನ್ನೋರಂಗ ಫೋನ್ ಹಚ್ಚಾನ. ಏನ್ ಮಾಡ್ತಿ, ಏನ್ ಮಾಡಕತ್ತಂತೀನಿ ಪರವ? ಹಂಗ ಹೋಗದ ನೋಡ್ವಾ, ಹಿಂಗ ದುಡ್ಕೊಂತ ದುಡ್ಕೊಂತ ಒಂದಿನ ಅಷ್ಟ ನೋಡ ಯವ್ವ. ಅವತ್ತು ಈಟ್ ಮಾತಾಡಕತ್ತೀವಿ ಆಗ್ಲೇ ಮಧ್ಯಾಹ್ನ ಆತ, ಇನ್ನು ಊಟಕ್ಕೆ ಬರೋದೊಂದು ಟೈಮ್ ಆತಲ್ಲ ಇವ ನಮ್ಮ ಮನ್ಯಾನವ. ಏನ ಸಾರು ಒಗ್ಗರಣೆ ಹಾಕುದನ ಐತಿ, ಹೌದು ಬ್ಯಾಳಿ ಕುದಿಸಿಟ್ಟೇನೆ, ಒಗ್ಗರಣೆ ಹಾಕ್ತೀನಿ. ಏನೋ ಹೇಳ್ಬೇಕಂದೆ ಲಕ್ಷೇವ ಹರಿದ್ ನೋಡ್ವ. ಹೂನ ಇವ ಅಡಿಗೆ ಮನಿ ಅನ್ನೋದು ಗುಡಾವಾಗೈತಿ ಇವ, ನಿಂತು ಮಾಡಕ್ಕಾಗೋದಿಲ್ವಾ, ಒಟ್ಟು ಮಾಡೋದು ಒಟ್ಟು ಗಾಳಿಗೆ ಹೊರಗೆ ಬರೋದು, ಒಂದಿಟ್ಟು ಮಾಡೋದು ಗಾಳಿಗೆ ಹೊರಗೆ ಬರೋದು. ನಾನು ಅದಕ್ಕೆ ನಿಂತು ಒಟ್ಟು ಹೋಗಿ ಒಂದ್ ನಾಲ್ಕು ರೊಟ್ಟಿ ಬಡಿತೇನೆ. ನಂದಂತ್ರಿ ಇವತ್ತು ಏನಿಲ್ರಿಪ್ಪ, ಅನ್ನ ಸಾರು ಮಾಡೇನ್, ಬರೀ ಏನ್ ಮಾಡ್ಲ, ಜೋಳನ ಇಲ್ಲ ಮನ್ಯಾಗ, ತಗೊಂಬಾ ಅಂತ ಎಂಟು ದಿನ ಆತ್ರಿ ಹೇಳಕತ್ತೆ, ಕಿವಿಗೆ ಹಾಕವಲ್ಲ. ಅದಕ್ಕೆ ಬಡ ಬಡ ಊಟ ಅನ್ನ ಸಾರು ಮಾಡಿ ಇಟ್ಟೇನಿ. ಮೀನಾಕ್ಷಿ, ನಿನ್ನ ಗಂಡಗ ಡಬ್ಬಿನ ಕಟ್ಟಿ ಕಳಿಸ್ಬಿಡ್ತೀಯ ಮುಂಜಾನೆ ಚಿಂತಿಲ್ ಬಿಡುವ ನಿಂದ. ಮೊದಲ ಉಣ್ಣಾಕ ಮನಿಗೆ ಬರ್ತಿದ್ರ ಲಕ್ಷ್ಮಕ್ಕ, ಸುಡಾದೊಟ್ಟು ಊಟ ಆಕಿತ್ತಂತ ಹೇಳಿ. ಆದ್ರ ಪೆಟ್ರೋಲ್ ಒಂದ್ ರೇಟ್ ನೋಡಿರಿಲ್ಲ, ತಿಂಗಳ ಹದಿನೈದು ನೂರು ರೂಪಾಯಿ ಪೆಟ್ರೋಲ್ ಬೇಕು ಮನಿಗೆ ಬಂದು ಹೋದ್ರ. ಅದಕ್ಕ ಬೇಡ ಕಟ್ಟಿ ಬಿಡು, ಯಾಕಾಗಲ್ದಕ್ಕ ಅಲ್ಲೇ ಉಂತಾನೆ ಅಂತ ಹೇಳಿ ಡಬ್ಬಿ ಕಟ್ಕೊಂಡು ಹೊಕ್ಕಾರ. ಪಾತಿ, ಯಾಕ ನಿನ್ನ ಗಂಡ ಒಂದೂವರೆಗೆ ಬರವ ಹೊತ್ತಾತಲ್ಲ ಇವತ್ತು? ಹೌದು, ಪಾತವನ ಗಂಡ ಒಂದೂವರೆಗೆ ಬಂದು ಎರಡಂದ್ರ ಹೋಗೇ ಬಿಡ್ತಾನ ಉಂಡು. ಯಾಕ ಇವತ್ತು ಹೊತ್ತಾತ್ ನೋಡ ಒಂದು. ಇಲ್ಲ ರೀ ಲಕ್ಷ್ಮೀ ದೊಕ್ಕ, ತತ್ತಿಗ ಖಾಲಿ ಆಗ್ಯಾವ್ರಿ, ಮತ್ತೆ ಮಾರ್ಕೆಟ್ಗೆ ಹೋಗಿ ತಗೊಂಡ್ ಬರ್ತೇನೆ ಅಂತ ಹೇಳಿದ್ರು, ಮತ್ತೆ ಅದಕ್ಕೆ ಲೇಟ್ ಮಾಡ್ಯಾರ ಏನೋ ನೋಡ್ಬೇಕು ನೋಡ್ರಿ. ಇಲ್ಲೇ ಕಾಕನ ಅಂಗಡಿಯಾಗ ಸಿಕ್ತಿದ್ವಲ್ಲ ಪಾತವ. ಅರೇ ಲಕ್ಷ್ಮೀ ದೊಕ್ಕ, ಅವ್ರದ್ದು ಅಂಗಡ್ಯಾಗ ಎಲ್ಲ ಒಂದೊಂದ್ ರೂಪಾಯಿಗೆ ಹೆಚ್ಚಿಗೆ ನೋಡ್ರಿ ಮತ್ತೆ ರೇಟ್. ಮತ್ತೆ ಅಲ್ಲಿಂದ ಮಾರ್ಕೆಟ್ನಾಗಿಂದ ಬರ್ತಿರ್ತಾರ ಮತ್ತೆ ಮನಿಗೆ, ಮತ್ತೆ ಅಲ್ಲೇ ಆದ್ರೆ ಒಂದ್ ರೂಪಾಯಿ ಕಡಿಮೆ ಆಗ್ತೈತೆ ನೋಡ್ರಿ. ಮತ್ತೆ ಒಂದ್ ಡಜನ್ ತತ್ತಿಗ ಹನ್ನೆರಡು ರೂಪಾಯಿಗೆ ಉಳಿತೈತಿ, ಅದಕ್ಕೆ ಅಲ್ಲೇ ತಗೊಂಡ್ ಬರ್ತೇನೆ ಅಂತ ಹೇಳಿ ಹೇಳಿ ಹೋಗ್ಯಾರು. ಅದು ಕರೇನ ಬಿಡಯವ್ವ, ಇವನ್ ಕಡೆ ಇನ್ನೇನು ಒಂದ್ ರೂಪಾಯಿ ದುಬಾರಿನ. ಏನ್ ಮಾಡೋದ್ ಬಿಡಯವ್ವ, ಅವಸರ ಇತ್ತಂದ್ರ ಮತ್ತೆ ನಿರ್ವ ಇಲ್ಲ, ತಂದು ಮಾಡಿರ್ತೇನೆ. ಇಲ್ಲಂದ್ರ ಪ್ಯಾಟಿ ಕಾಯಿಪಲ್ಯಕ್ಕೆ ಹೋದಾಗ ತಂದು ಬಿಡ್ತೇನೆ ಬಿಡಯವ್ವ. ಕಾಳು ಕಡೆ ಅಂಗಡಿ ಒಂದ್ ಕಡೆ ಒಟ್ಟು ಒಂದ್ ಎಂಟನೇ ಒಂದ್ ರೂಪಾಯಿನೂ ಕಡಿಮೆ ಮಾಡ್ತಾನ, ಮತ್ತೆ ಈಡು ಬರ್ತೈತಿ, ಅದಕ್ಕ ಅಲ್ಲೇ ತಗೊಂಡ್ ಬಂದಿರ್ತೇನೆ. ಮತ್ತೆ ಕಡಿಮೆ ಬಿದ್ರ ಅಟ ಹೋಗಿರ್ತೇವ, ಮತ್ತೆ ಏನ್ ಮಾಡೋದು. ಹಾ, ಈಗ ಲಕ್ಷ್ಯ ಆತ್ ನೋಡಿವ, ನಾಳೆ ಅದು ಮುದುಕ್ ಬರ್ತತಂತ ಬಾಡಿಗೆ ಇಸ್ಕೊಳಕ. ನಾಳೆ ಬರ್ತಾನಂತ ಓನರ್ ಅಜ್ಜ. ಹ್ಞೂ ಯವ್ವ, ನಾಳೆ ಬರ್ತಾನಂತ. ನಮ್ಮ ಮನ್ಯಾಗ ನಮ್ಗ ಕುಡಿದ್ನಂತ ಅವ ಅನ್ನಕತ್ತಿದ್ನ, ಬರ್ತಾನಂತ ಅಜ್ಜ. ಮತ್ತ ಏನೇನೈತ್ ನೋಡು, ಲೈಟಿನ್ ಬಿಲ್ ಬಂದತ್ತಲ್ಲ ಒಟ್ಟೊಟ್ಟು, ಮತ್ತೆ ಫ್ರೀ ಅಂತ ಹೇಳಿ ದಿಮಾಕ ಮಾಡಿದ್ರವೇ. ಮತ್ತೀಗ ನೂರು ಐವತ್ತು ನೂರು ಐವತ್ತು ಬಂದೈತಿ, ಅವ್ನ ಕೈಯಾಗ ಕೊಡ್ಬೇಕಂತ. ನಂಬಿಕೆ ಬರವಲ್ದ ಅವಂಗು, ನಾವು ತುಂಬ್ತೇವಂದ್ರೂ. ಅದಕ್ಕೆ ಓಟು ಬಿಲ್ ಮತ್ತ ರೊಕ್ಕ ನನ್ನ ಕೈಯಾಗ ಕೊಡ್ರಿ, ನಾ ಎಲ್ಲ ತುಂಬಿ ಬರ್ತೇನಿ. ನಾಳದ ಬಿಲ್ ನೋಡು, ಉಷ್ಟ್ರಿಗೆ ಐದ್ ಮಂದಿಗೂ ತಲೆ ಮೇಲೆ ಹೊಡ್ಕೊಂಡು ಎಟ್ಟೆಟ್ ಬರ್ತೈತಿ ಕೊಡ್ರಿ ಅಂದಾನಂತ. ಅದಕ್ಕ ಅವ ಅಜ್ಜ ಬಂದಿರ್ತಾನಲ್ಲ, ಒಟ್ಟು ಐದ್ ಮಂದಿ ಕೂಡಿ ಹಂಚು ಹೊಡೆದವಪ್ಪ, ಒಟ್ಟು ತಗಡರ ಏನಾರ ಹಾಕಸ್ ಅಂತ ಹೇಳಿ ಹೇಳೋಣ. ಹೌದ್ ನೋಡು, ಎಲ್ಲಾರು ಕೂಡಿ ಹೇಳಿದ್ರ ಒಟ್ಟು ಬಗ್ತಾನವ ಮುದೌಡೆ. ಹೌದಾ ಲಕ್ಷ್ಮಕ್ಕ, ಹಿಂದ ಬಚ್ಚಲಾಗ ಬಾ ಸೋರ್ತತ್ ನಮ್ಮ ಮನಿ. ಎಡಕ ಏಕ ಗಾಡಿನ ಸೋರ್ತತಿ, ಎಲ್ಲಾರ್ದು ಬಚ್ಚಲನ ಸೋರ್ತತಿ. ಬಚ್ಚಲ್ದಾಗ ಸೋರ್ತೈತನ ಬ್ಯಾಡ್ರಿ. ಅಯ್ಯಯ್ಯ, ಬಚ್ಚಲ್ದಾಗ ಹರಿ ಐತಿಲ್ಲ, ಯಾಕೆ ಸೋರಿ ಎಳ್ದು ಹೋದ್ರ ಹೋಗಲ್ದಕ್ಕಂತ ಬಾಡೆ ಅದ ಗನ ಹಾಕನಾಕ ಮುದುಕೈತಿ ನೋಡ. ಎಲ್ಲಾರು ಕೂಡಿ ಪಡ್ಸಾಲ್ಯಾಗ ಸೋರ್ತೈತಿ, ಹಂಗ ಜಂಪ್ ಇಡ್ತೈತಿ ನೋಡು, ಮತ್ತ ಗಾಡಿಗೆ ಹೊಡ್ತಾ ಕೊಡ್ತೈತಿ ಅನ್ನನ. ಅಂದ್ರ ಒಟ್ಟು ತಲ್ಯಾಗ ಏರಿಸ್ಕೊಂಡು ಮತ್ತ ಏನಾರ ಒಟ್ಟು ತಗಡು ಪಗಡು ಹಾಕಿ ಗಟ್ಟಿ ಮಾಡ್ತಾನ. ಹೌದಾ ಲಕ್ಷ್ಮಕ್ಕ, ಹಂಗ ಅನ್ಬೇಕು ನೋಡುವ, ಅದು ಹೊಕನಾಕ್ ಮುದೋಡೇನ ಬಿಡ ಇದು. ಇನ್ನೇನು ಬಚ್ಚಲಾಗಂದ್ರ ತಲೆ ಕೆಡ್ಸ್ಕೋದಲ್ಲವ, ಹೆಂಗೂ ನೀರು ಹರಿಯೈತಿ ಬಿದ್ದು ಹೊಕ್ಕೈತನ್ನವ್ರ ಅದಾರ ಅವ್ರು. ಆದ್ರೆ ಹಿಂದಿನ ಗಾಡಿ ಎದಕ್ ಬರ್ತೈತಿ ಬೇ? ಸೋರಿ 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 ಅಲ್ಲ ಪರವ, ರೊಕ್ಕ ಇದ್ದರ್ ಬೇ ಬಿತ್ತಂದ್ರ ಕಟ್ಟಿದ್ರಾತ್ ಬಿಡು ಅಂದು ಬೆಳಮಠ ಸರ್ತಿ ಅವ್ರು. ಅಲ್ಲ ಲಕ್ಷ್ಮಕ್ಕ, ಬಗಾನ ನಾವು ಮಕ್ಕೊಂಡಿರ್ತೇವೆ, ರಾತ್ರಿ ವೇಳೆ ಮಳಿ ಗುಡುಗು ಸಿಡಲು ಹೊಡಿತೈತ್ವ, ಬಗಾನ ಅವಾಗ ಬಿದ್ರೆ ಏನ್ ಮಾಡ್ಬೇಕು? ಕರೇನರಿಪ್ಪ, ಮಳೆಗಾಲ ಬಂತಂದ್ರ ಎಲ್ಲರ ಮನಿ ನೋಡಿ ಹೋಗ್ಲೇನ ಅನಸ್ತತಿ. ಆದ್ರ ನೋಡ್ರಿ, ಈಗ ಐದ್ ವರ್ಷ ಆತು ಹೊಂದ್ಕೊಂಡ್ ಬಿಟ್ಟೇವೆ. ನಿಮ್ಮಂಗ ಒಟ್ಟು ಕಷ್ಟ ಕಾಲದಾಗ ಧೈರ್ಯ ಹೇಳೋರು ಮಾಡೋರು ಯಾರು ಇರ್ತಾರಂತ್ರಿ ಈ ಕಾಲದಾಗ? ಅದಕ್ಕ ಇರುವಂತ ಬಿಡು, ಇಲ್ಲಿಂದ ಒಟ್ಟ ಒಂದು ಗೇಣ ಆಗಲ್ದಕ, ಒಂದು ಚೋಟ ಆಗಲ್ದಕ, ಒಂದು ಸಣ್ಣ ಮನಿ ಎಲ್ಲಾರು ಹಿಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ಗಟ್ಟಿ ಜನ್ಮ ಮಾಡಿ ಸುಮ್ಮನೆ ಕುಂತಾರ ನೋಡ್ರಿ. ಹೌದ್ರಿಪ್ಪ, ಎಲ್ಲಾರು ಎಷ್ಟ್ ಚಂದ ಅದೇವ್ರಿ ಒಟ್ಟಾರ ಒಳಗ. ಮತ್ತೀಗ ಆಶ್ರಯ ಜೊಂದ ಮನಿದ ಮತ್ತೆ ಅರ್ಜಿಗೆ ತಗೊಂತಾರಲ್ರಿ ಲಕ್ಷ್ಮೀ ಅಕ್ಕ, ಎಲ್ಲಾರು ಒಂದೇ ಟೈಮ್ಗೆ ಕೊಡು ನೋಡ್ರಿ. ಎಲ್ಲಾರ್ಗು ನಮ್ಗ ಒಂದೇ ಉಣ್ಯಾಗ ಮನಿ ಬರ್ಲಿ, ಚಲೋ ಆಗ್ತೈತ್ ಮತ್ತೆ.
ಆತವ ನಿನ್ನ ಬಾಯಿ ಹರ್ಕಿಲೆ ಆಗ್ಲಿ ಯವ್ವ, ತಣ್ಣಗ ಒಂದೊಂದ್ ಗೇಣ ಚೋಟಾಗೋಲ್ದಕ್ಕ ಹಿಡ್ಕೊಂಡು ಹೋಗೋಣ, ನೆಮ್ಮದಿ ಇರ್ತೈತಿ. ಇದು ಏನ್ ಮಾಡೋಕ ನಿರ್ವ ಇಲ್ಲ, ಇದನ್ ಬಿಟ್ರ ಎಲ್ಲಿ ಹೋಗ್ತೀನಿ ಹೋಗೋದರ ಅಂದಾಗ ಲಕ್ಷ್ಮಕ್ಕ ಬಾಡಿಗೆ ಆಸೆಕೀಗ ಇಟೀಟ ಮನಿ ಇವು, ಮತ್ತ ಅನಗೋಡ್ ಮನಿ ಅದಾವ ಒಳಗ, ಹೊಳೆ ಮನಿಯ ಇವು. ಈಗೇನ ಯವ್ವ ಈಟ ಎಡ ಪಟ್ಟಿಗಲ್ಲು ಒಂದ್ ಹಾಲ್, ಎಡ ಪಟ್ಟಿಗಲ್ಲು ಹಾಕಿದ್ರೆ ಒಂದು ಕಿಚನ್ ರೂಮ್, ಹಾ ಎಡ ಪಟ್ಟಿಗಲ್ಲು ಹಾಕಿದ್ರೆ ಒಂದು ಬೆಡ್ರೂಮ್, ಒಳಗ ಒಂದು ಕಾಟ್ ಹಿಡಿಯಂಗಿಲ್ವೇ ಬೆಡ್ರೂಮ್ ಅಂತದ. ಹಿಂಗ್ ಮಾಡಕತ್ತವ ಇವ ಬಾಡಿಗೆ ಆಸೆಕ ಕುಂತ್ರ ಕಾಲ್ ಚಾಚಕ್ ಬರಂಗಿಲ್ಲ ಹಂಗ ರೂಮು ಯವ್ವ. ಹಿಂಗಾಗಿ ಹತ್ತಕೊಂಡು ಸೋರಿದ್ರ ಸೋರ್ಲಿ ಏನಾರ ಆಗ್ಲಿ ಅಂದ್ ಸುಮಾನ ಹೊಂಟ್ಬಿಟ್ಟೆ ನೋಡ್ ನಾವು ಹಂಗ ಚಕಡಿ ಹೊಡ್ಕೋಂತ. ಅದ ಅಷ್ಟ ಅಲ್ ಬಿಡ ಪಾರಕ್ಕ, ನಾವು ಫಸ್ಟಿಗೆ ಈ ಮನಿಗೆ ಬರಕ್ಕಿಂತ ಮುಂಚೆ ಎರಡ್ ತಿಂಗಳು ಒಂದ್ ಮನೆ ಬಾಡಿಗೆ ಇದ್ದೀವ. ಯವ್ವ ಮುದಿಕೆರ ಏನ್ ತಲೆ ಹಿಡಿಸ್ತಿದ್ಲ ಪಾರಕ್ಕ ಹೇಳ್ತೇನೆ ನಿನಗ. ನಳ ಬಂದ್ರ ಪೈಪ್ ಹಚ್ಚಿ ಆಕಿ ಮನ್ಯಾಗ ಓಟು ನೀರ್ ತುಂಬಕ್ ನಾನು, ಅಕ್ಕಿದೆಲ್ಲ ತುಂಬಿಂದ ನಮ್ಮ ಮನಿಗೆ ಬಂದು ನಾ ತುಂಬ್ಕೋಬೇಕು ನೀರು. ಆ ನಮ್ನಿ ತಲೆ ಹಿಡಿಸ್ತಿದ್ಲ ಯವ್ವ ಆಕೆನ್ಕ್ರು ಸಾಕಾಗಿತ್ ನೋಡ್ವ. ಯಾವಾಗ ಈ ವಟಾರಕ್ ಬನ್ನಿ ಅವಾಗ ಒಟ್ಟ ನೆಮ್ಮದಿ ಆತ್ ನೋಡ್ ನನಗ. ಇನ್ನೇನು ಖರೇನ ಹೊರಗ್ ಮನಿ ನೋಡಿದ್ರ ಇಟೇಟ ಕಡ್ಡಿ ಪಿಟಿಗಿ ಇವು ಹಳೆ ಬಿಲ್ಡಿಂಗ್ ಅಲ್ರಿ. ಮತ್ತೆ ನೋಡಿದ್ರಿಲ್ಲ ಅಡಿಗೆ ಮನೆ ಎಷ್ಟು ದೊಡ್ಡದೈತಿ, ಅಲ್ಲೇ ಬೇಕಾದಂಗ ಐದಾರು ಮಂದಿ ಮಕ್ಕೋಬಹುದು ಅಡಿಗೆ ಮನ್ಯಾಗ. ಎಲ್ಲಿ ಹೋಗೋದ್ ಬ್ಯಾಡ್ರಿ, ಮತ್ತೆ ಬಾಡಿಗೆಗೂ ಭಾಳ ಅದಾರಿ ಹೊರಗ ರೇಟ್ಗ. ಸುಮ್ನೆ ಒಂದ್ ಆಶ್ರಯ ಜನದ ಮನಿ ನೋಡೋಣ್ರಿ, ಎಲ್ಲಾರು ಟ್ರೈ ಮಾಡಿ ಸಿಕ್ತಂದ್ರ ಎಲ್ಲಾರು ಕೂಡಿ ಹೋಗ್ಬಿಡೋಣ್ರಿ ಒಂದೇ ಸರಿ. ಹ್ಮ್ ದೇವ್ರು ಎಲ್ಲೆಲ್ಲಿ ಹಸ್ತಾನ ಹಚ್ಚಲಿ, ಅದು ನಮ್ ನಶೀಬ್ದಾಗ ಇತ್ತಂದ್ರ ಯಾಕೆ ಸಿಗಬಾರ್ದು? ಆತಂದ್ರ ಎಲ್ಲಾರು ಸ್ವಂತ ಮನಿಗೆ ಹೊಕ್ಕೇವಿ ಚಿಂತಿಲ್ದಂಗ. ಅಷ್ಟವ ಎಲ್ಲ ದೇವ್ರ ಮೇಲ್ ಬಾರ. ನಡೀರಿ ಮತ್ ಸಂಜೆ ಮುಂದೆ ಒಟ್ಟು ಕುಂತು ಮಾತಾಡ್ಕೊಳ್ಳೋಣ. ಈಗ ಓದಿದ್ ಒಟ್ಟು ವಾರೆ ಮಾಡಿ ಮುಗ್ಸೋಣವಾ ಯವ್ವ. ಬಹಳಷ್ಟು ಜನ ಬಾಳ ಚಂದ ಕಮೆಂಟ್ ಮಾಡಿರಿ, ಬಹಳ ಖುಷಿ ಆತ್ ನನಗ. ನಾನ್ ಕತೆ ಮಾಡಿದ್ದಕ್ ನನಗೆ ಸಾರ್ಥಕ ಅನಿಸ್ತ. ಹಂಗ ಹುಬ್ಬಳ್ಳಿಯಿಂದ ದಾನೇಶ್ವರಿ ಶಿಗ್ಲಿ ಹಿರೇಮಠ ಅಂತ ಹೇಳಿ ನೇಕಾರ ನಗರದಿಂದ ನನಗೆ ಕಮೆಂಟ್ ಮಾಡ್ತಾರ. ಅವರ ಮಗನಾದ ಮಂಜುನಾಥನ್ ಇವತ್ತು ಹುಟ್ಟಿದಬ್ಬ ಐತ್ರಿ. ಎಲ್ಲರೂ ಈ Halli Kiddi ತಂಡದಿಂದ ಮಂಜುನಾಥನಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ತಿಳಿಸ್ತೇವೆ. ಆ ಸಿದ್ಧಾರೂಢ ಅಜ್ಜ ಅವನಿಗೆ ಆಯುಷ್ಯ, ಆರೋಗ್ಯ, ವಿದ್ಯಾ, ಬುದ್ಧಿ ಎಲ್ಲನ ಕೊಟ್ಟು ದಯಪಾಲಿಸ್ಲಿ ಅಂತೇಳಿ ನಾನು ಪ್ರಾರ್ಥನೆಯನ್ನ ಮಾಡ್ತೇನೆ. ಇನ್ನೊಬ್ರ ಮಂಜುನಾಥ್ ಅನ್ನೋರು ಕೂಡ ಕಮೆಂಟ್ ಮಾಡಿದ್ರೆ ಅವರ ಮಗಳಾದ ನಿವೇದಿತಾ ಅಂದ್ ಇವತ್ತು ಹುಟ್ಟಿದಬ್ಬ ಐತ್ರಿ. ನಿವೇದಿತಾ, ನಿನಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳನ್ನ ಈ Halli Kiddi ತಂಡದಿಂದ ತಿಳಿಸ್ತಾ ಇದ್ದೀನಿ. ಪುಟ್ಟ ಸಿದ್ಧಾರೂಢ ರಾಜ್ಯ ನಿಮ್ಗೆ ಆಯುಷ್ಯ, ಆರೋಗ್ಯ, ಒಳ್ಳೆ ವಿದ್ಯಾ ಬುದ್ಧಿಯನ್ನ ಕೊಡ್ಲಿ ಅಂತ ಹೇಳಿ ನಾನು ಪ್ರಾರ್ಥನೆ ಮಾಡ್ತೇನೆ. ಹಂಗ ಇಲ್ಲಿವರೆಗೂ ಯಾರೆಲ್ಲ ಕಮೆಂಟ್ ಮಾಡಿರಿ ಅವ್ರಿಗೂ ಕೂಡ ನನ್ನ ಹೃದಯಪೂರ್ವಕ ವಂದನೆಗಳು. ನೋಡಿದ್ರಲ್ಲ ಸ್ನೇಹಿತರೆ, ನಮ್ ವಿಡಿಯೋ ನೋಡಿಂದ ಪ್ಲೀಸ್ ಒಂದ್ ಲೈಕ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಈ ವಿಡಿಯೋನ ನಿಮ್ಮ ಗೆಳೆಯ ಗೆಳತಿಯರಿಗೆ ಕೂಡ ಶೇರ್ ಮಾಡ್ರಿ. ಹಂಗ ನಮ್ಮ ಈ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ, ಬೆಲ್ ಐಕಾನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡ್ರಿ. ಈ ವಿಡಿಯೋ ನೋಡಿದ ನಿಮ್ಮ ಅನಿಸಿಕೆಯನ್ನ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ಹಂಗ ಯಾರಾದ್ರೂ ಹೊಸದಾಗಿ ನಮ್ಮ ಈ ವಿಡಿಯೋ ನೋಡಕತ್ತಿದ್ರೆ ಪ್ಲೀಸ್ ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಿಮ್ಮೆಲ್ಲರ ಸಪೋರ್ಟು ನಮ್ಮ ಚಾನೆಲ್ ಮೇಲೆ ಎಂದೂ ಹಿಂಗ ಇರ್ಲಿ.